ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. HUKKERI ಯ ಶ್ರೀ ಬಾಪೂಜಿ ಪಿಯು ಕಾಲೇಜಿನ ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಧನೆಗೆ ಸಿಇಟಿ, ಜೆಇಇ, ಎನ್ಡಿಎ, ನೀಟ್ ತರಬೇತಿ ಕಾರ್ಯಕ್ರಮ. ಗ್ರಾಮೀಣ ಭಾಗದ ಮಕ್ಕಳನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ದೇಶದ ಪ್ರತಿಷ್ಠಿತ ವಿಜ್ಡಮ್ ಫೌಂಡೇಶನ್ ಮಂಗಳೂರು ಹಾಗೂ ಶ್ರೀ ಬಾಪೂಜಿ ಇಂಡಿಪೆಂಡೆಂಟ್ ಇಂಟಿಗ್ರೇಟೆಡ್ ರೆಸಿಡೆನ್ಷಿಯಲ್ PU college ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಬಾಪೂಜಿ ಎಜುಕೇಷನ್ ಸೊಸೈಟಿಯಲ್ಲಿಯ ಪಿಯು ವಿದ್ಯಾರ್ಥಿಗಳ ಸಿಇಟಿ, ಜೆಇಇ, ನೀಟ್, ಎನ್ಡಿಎ ಹಾಗೂ ಇನ್ನಿತರ ಕಾಂಪಿಟೇಷನ್ ಪರೀಕ್ಷೆ ತರಬೇತಿ ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಗಳಾದ ಡಾಕ್ಟರ್ ಗುರುತೇಜ್ ಕೌಶಿಕ್ ಗೌಡ ಹಾಗೂ ಗಣ್ಯರಿಂದ ತಾಯಿ ಸರಸ್ವತಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಪರಮ ಪೂಜ್ಯ ಮಠಾಧೀಶರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಬಾಪೂಜಿ ಜನನ ಜ್ಯೋತಿ ಕಾರ್ಯಕ್ರಮಕ್ಕೆ ಚಾಲನೆ. ಈಗಿಂದಲೇ 100ಕ್ಕೆ 100ರಷ್ಟು ಫಲಿತಾಂಶ, 100ಕ್ಕೆ 100ರಷ್ಟು ಡಿಸ್ಟಿಂಕ್ಷನ್, ಅತ್ಯುನ್ನತ ರ್ಯಾಂಕ್ಗೆ ಸಿದ್ಧತೆ. ವಿಜ್ಡಮ್ ಫೌಂಡೇಶನ್ ಮಂಗಳೂರು ಸ್ಪರ್ಧಾತ್ಮಕ ಪರೀಕ್ಷೆಗೆ ಮಕ್ಕಳನ್ನು ತಯಾರು ಮಾಡಲು ಹಾಗೂ ಗ್ರಾಮೀಣ ವಿದ್ಯಾರ್ಥಿಗಳ ಮೆಡಿಕಲ್, ಇಂಜಿನಿಯರ್ ಕನಸು ನನಸು ಮಾಡಲು ಶ್ರೀ ಬಾಪೂಜಿ ಎಜುಕೇಷನ್ ಸೊಸೈಟಿಯ ವಿದ್ಯಾರ್ಥಿಗಳಿಗೆ ಬಾಪೂಜಿ ಜನನ ಜ್ಯೋತಿ ಕಾರ್ಯಕ್ರಮ ಆಯೋಜನೆ. ಇದೇ ವೇಳೆ ಮುಖ್ಯ ಅತಿಥಿಗಳಾದ ಡಾಕ್ಟರ್ ಗುರುತೇಜ್ ಹಾಗೂ ಸಂಸ್ಥೆಯ ಅಧ್ಯಕ್ಷ ಕೌಶಿಕ್ ಗೌಡ ಹಾಗೂ ಮಠಾಧೀಶರು ಮಾತನಾಡಿ, ಇಂಥ ತರಬೇತಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿದೆ. ಭವಿಷ್ಯದಲ್ಲಿ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಈ ಮಾದರಿ ತರಬೇತಿಯನ್ನು ನೀಡಲು ಚಿಂತನೆ ನಡೆಸಲಾಗುತ್ತಿದೆ. ಉನ್ನತ ಶಿಕ್ಷಣದ ಬಗೆಗಿನ ತಮ್ಮ ಕನಸುಗಳನ್ನು ನನಸು ಮಾಡಿಕೊಳ್ಳಲು ವಿದ್ಯಾರ್ಥಿಗಳಿಗೆ ಸಿಇಟಿ ಒಂದು ಮಹತ್ವದ ಪರೀಕ್ಷೆ. ಸೂಕ್ತ ಪೂರ್ವ ಸಿದ್ಧತೆ ಮತ್ತು ನಿರಂತರ ಅಧ್ಯಯನಗಳೊಂದಿಗೆ ವಿದ್ಯಾರ್ಥಿಗಳು ಅತ್ಯುನ್ನತ ಸಾಧನೆ ಮಾಡಬಹುದೆಂದು ಹೇಳಿದರು. ಈ ಸಂದರ್ಭದಲ್ಲಿ ಬ್ರಹ್ಮಶ್ರೀ ಆನಂದ ಮಹಾಸ್ವಾಮಿಗಳು, ಡಾಕ್ಟರ್ ಸಿದ್ಲಿಂಗ ದೇವರು, ಮುಖ್ಯ ಅತಿಥಿಗಳಾದ ಡಾಕ್ಟರ್ ಗುರುತೇಜ್, ಅಧ್ಯಕ್ಷರಾದ ಕೌಶಿಕ್ ಗೌಡ, ರತೀಶ್ ಬಿಎನ್, ಡಾಕ್ಟರ್ ಭೂಪಾಲ್ ಅಲಕ್ನೂರೆ, ಡಾಕ್ಟರ್ ದೇವೇಗೌಡ ಇಮಗೌಡ್ನವರ್, ಸಂಜಯ್ ಕುಮಾರ್ ನವಲ್ಗುಂದ್, ರಾಜೇಶ್ ಚೌಗಲ, ಪ್ರವೀಣ್ ಪಾಟೀಲ್, ಪ್ರಶಾಂತ್ ಕತಕಂಬಳೆ, ಎಂ.ಎನ್. ಉಪ್ಪಾರ್, ಬಸವರಾಜ್ ಅಮ್ಮನಗಿ, ಮಲ್ಲಿಕಾರ್ಜುನ್ ಚೌಗಲ, ಅರ್ಜುನ್ ಸಂಕಣ್ಣವರ್ ಸೇರಿದಂತೆ ಬಾಪೂಜಿ ಎಜುಕೇಷನ್ ಸೊಸೈಟಿಯ ಎಲ್ಲ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು, ಪಾಲಕರು ಪಾಲ್ಗೊಂಡಿದ್ದರು. ಕೊನೆಗೆ ಬಸವರಾಜ್ ಅಮ್ಮನಗಿ ಸಂಸ್ಥೆಯ ಕಾರ್ಯಯೋಜನೆಗಳ ಬಗ್ಗೆ ಹಾಗೂ ಮುಖ್ಯ ಅತಿಥಿಗಳನ್ನು ಬರಮಾಡಿಕೊಂಡು ವಂದಿಸಿದರು. ರಾಮಗೌಡ್ ಪಾಟೀಲ್, Prajarajya Kannada News, HUKKERI.
Admission ಮಾಡಿದ್ವಿ.
PUC science ಮಾಡಿ ಎಲ್ಲರೂ ಕಾಲೇಜ್ ಹಚ್ತಾರ. ನಮ್ಮ ಊರಿಗೆ ಇದ ಸಮೀಪ ಆಗತೈತಿ. ಬಾಪೂಜಿಗೆ ನನ್ನ ದೋಸ್ತರು ಹಚ್ಚಾನ, ನಾನು ಅಲ್ಲಿ ಹಚ್ತೇನೆ. ಹಾಸ್ಟೆಲ್ ಐತಿ, ಎಲ್ಲ ಐತಿ. ಇದು PUC ಅಲ್ಲ. PUC science, especially PUC science ತಗೊಂಡಂತ ವಿದ್ಯಾರ್ಥಿಗಳು ನೀವು ಏನದಿರಿ, ನೀವು 2 ವರ್ಷ ಈಗ 10ನೇ ತನ ನೀವು ಏನ್ ಮಾಡಿದ್ರಿ, ನೀವು ಏನೇನು ಮೋಜು ಮಾಡಿದ್ರಿ, ಮಸ್ತಿ ಮಾಡಿದ್ರಿ, ಊರಾಗ ಅಡ್ಡಾಡಿದ್ರಿ, ಎಲ್ಲ ಮುಗೀತೀಗ. 2 ವರ್ಷ PUC ಹುಡುಗರು, ನಾವು ಗ್ರಾಮೀಣ ಭಾಗದಾಗ ಬಂದೇವಿ, ನಾವು ನಮ್ಗೆ ಕನ್ನಡ ಇಂಗ್ಲೀಷ್ ಬರಂಗಿಲ್ಲ, ಆ ನೀಟ್ JEE ಯಾರಿಗೆ ಬೇಕಾಯ್ತಿ ನೋಡೋಣ ತಗೋ, ಮೊದಲು 2 ವರ್ಷ PUC ಮುಗಿಸೋನು, ಆಮೇಲೆ ಎಲ್ಲಾರ ಜಾಬ್ ಸಿಕ್ಕರೆ ಹೋಗೋನು, ಬಿಟ್ರೆ ಮತ್ತೆ LLB ಮಾಡೋನು, ಬಿಟ್ರೆ ಬ್ಯಾರೆ ಏನಾರು ಮಾಡೋನು. ಇದನ್ನ ಯಾರು ತಲೆಯಾಗ ಇಟ್ಕೊಂಡ ನೀವು ಇಲ್ಲಿ ಕಲ್ಯಾಕತ್ರ ನೀವು ಯಾರಿಗೂ ಮುಂದ ಫ್ಯೂಚರ್ ಇಲ್ಲ. ನೀವು 2 ವರ್ಷ ಅಭ್ಯಾಸ ಮಾಡಿದ ಹುಡುಗ ಮಂಗಳೂರು ಹುಡುಗನು ಫಸ್ಟ್ ಬರ್ಬೋದು, ಬಾಪೂಜಿ ಹುಡುಗನು ಫಸ್ಟ್ ಬರ್ಬೋದು, ನೀವು ಅಭ್ಯಾಸ ಮಾಡಬೇಕು. ಅದಕ್ಕ ನಿಮಗ JEE ಮತ್ತು ನೀಟ್, ನೀವು ಈಗ 10th ಮುಗಿಸ್ಕೊಂಡ್ ಬಂದಿರಿ, ನಿಮ್ಗೆ JEE neat ಅನ್ನೋದು ಗೊತ್ತಿರಂಗಿಲ್ಲ. ಅದೇನಪ್ಪ JEE neat ನಮ್ಮ ತಲೆಗೆ ಹತ್ತುದಿಲ್ಲ, ಸುಮ್ಮ ಅದಕ್ಕೆ ಯಾಕೆ ಅದ್ರ ಹಿಂದೆ ಬೀಳ್ಬೇಕು ಅನ್ನೋದು ನೀವು ತಲೆ ಇಟ್ಕೋಕ್ ಹೋಗ್ಬೇಡ್ರಿ. ನಿಮಗ ಅದು ತಲೆಗೆ ಹತ್ತೋ ಸಂಬಂಧ ನೀವು ಅದ್ರಾಗ ಮುಂದೆ ಬರಬೇಕು. JEE neat ಒಳಗೆ ಏನೂ ಇಲ್ಲಪ್ಪ, ಇದನ್ನ ನಾವು ಮಾಡಿ ತೋರಿಸ್ತೇವೆ ಅನ್ನೋದು ನಿಮ್ಮ ಮೊದಲು ನಿಮ್ಮ ಮನಸ್ಸೊಳಗೆ ಬರಬೇಕು. ನಾವು ಅದಕ್ಕ ಎಷ್ಟು ದಿವಸದ ಒಂದು ವರ್ಷ ಆಗಿರ್ಬೇಕು ಗುರುತೇಶ್ ಸರ್ ಜೊತೆ ನಾವು ಮಾತಾಡಕತ್ತ, ಸರ್ ಮಂಗಳೂರಿಗೆ, ಮಂಗಳೂರು ಎಲ್ಲ CET JEE ಎಲ್ಲ ರ್ಯಾಂಕಿಂಗ್ ಮಂಗಳೂರು ಹುಡುಗರು ಬರ್ತಾರ. ಯಾಕಂದ್ರ ಅವ್ರಿಗೆ ಕೋಚಿಂಗು ಹಂಗೈತಿ, ಅಲ್ಲಿ ಎನ್ವಿರಾನ್ಮೆಂಟು ಹಂಗೈತಿ, ಅಲ್ಲಿ ಪರಿಸರನು ಹಂಗೈತಿ. ಆ ಪರಿಸರವನ್ನ ನಾವು ಕ್ರಿಯೇಟ್ ಮಾಡ್ಬೇಕಂದ್ರೆ ನೀವೆಲ್ಲ ಮಂಗಳೂರಿಗೆ ಹೋಗ್ಬೇಕಾಗೈತಿ. ನೀವು ಮಂಗಳೂರಿಗೆ ಹೋಗ್ಬೇಕಂದ್ರ ನೀವೆಲ್ಲ ಹೋಗಾಕ ರೆಡಿ ಅಂದ್ರೆ ನಿಮ್ಮ ಪಾಲಕರು ನಿಮ್ಮ ಮಂಗಳೂರಿಗೆ ಕಳಿಸುವಷ್ಟು ಕೆಪಾಸಿಟಿ ಬೇಕಲ್ಲ. ಸೊ ಅಂತ ಒಂದು ಪರಿಸ್ಥಿತಿ ಒಳಗ ನಾವ ಮಂಗಳೂರು ಅವ್ರನ್ನ ಯಾಕೆ ಇಲ್ಲೇ ನಮ್ಮ ಬಾಪೂಜಿ ಶಿಕ್ಷಣ ಸಂಸ್ಥೆ ಕರೆಸಿ ನಾವು ಕೋಚಿಂಗ್ ಮಾಡಿಸ್ಬಾರ್ದು ಅಂತೇಳಿ ಸರ್ ಜೊತೆ ಡಿಸ್ಕಷನ್ ಮಾಡಿ, ಸರ್ ನಿಮ್ಮ ಎಕ್ಸ್ಪರ್ಟ್ಸ್ ನಮ್ಮ ಕಾಲೇಜಿಗೆ ಬರಲೇಬೇಕು, PUC 1 ದಿಂತ್ರನ ನಮ್ಮ ಸ್ಟೂಡೆಂಟ್ಸ್ಗೆ ಅವ್ರು ಗೈಡ್ ಮಾಡಬೇಕು. ಆ ನಮ್ಮ ಹುಡುಗರು ಗ್ರಾಮೀಣ ಭಾಗದಾಗ ಕಲ್ತರು, ಅವರೆಲ್ಲ ಹುಡುಗರು ಒಳ್ಳೆ ಸ್ಕೋರ್ ಮಾಡಿದಾರ, 10th ಅಲ್ಲಿ ಚಲೋ ಪರ್ಸೆಂಟೇಜ್ ಮಾಡಿದಾರ, 100% ನಾವು ರಿಸಲ್ಟ್ ಕೊಡುವಂತ ಹುಡುಗರು ನಮ್ಮ ಕಡೆ ಈ ಸತ ಸಿಕ್ಕಾರ. ನೀವು ಅವ್ರ ಕೋಚಿಂಗ್ ಕೊಡ್ರಿ. ಸ್ಟಾರ್ಟಿಂಗ್ ಒಳಗೆ ನಿಮ್ಗ ಅವ್ರ ಲ್ಯಾಂಗ್ವೇಜ್ ಇರ್ಬೋದು, ಆ ಇಂಗ್ಲಿಷ್ ವರ್ಡ್ಸ್ ಇರ್ಬೋದು, ಆ ಸೈನ್ಸ್ ಒಳಗಿನ ಏನೇನೋ ಒಂದಿಷ್ಟು ವಿಷಯಗಳು ನಿಮ್ಗೆ ಇನಿಷಿಯಲಿ ತಿಳಿಲಿಲ್ಲ ಅಂದ್ರು ನಿಮ್ ಜೊತೆ ಅವ್ರು ಫ್ರೆಂಡ್ಲಿ ಇರ್ತಾರ, ಅವ್ರ ಜೊತೆಗೆ ನಮ್ ಲೆಕ್ಚರರ್ಸ್ ಇರ್ತಾರ. ಎಲ್ಲರೂ ಸೇರಿ ನಾವು ನಮ್ದು ಉದ್ದೇಶ ಏನು, ಗ್ರಾಮೀಣ ಭಾಗದೊಳಗ ನಮ್ಮ ಗ್ರಾಮೀಣ ವಿದ್ಯಾರ್ಥಿಗಳು ಉನ್ನತ ಮಟ್ಟದ ಶಿಕ್ಷಣವನ್ನು ಕಲ್ತ ನೀವು ಚಲೋ ಆಗೋದು ನಮ್ದು ಉದ್ದೇಶ ಐತಿ. ನಿಮ್ಮ ಜೊತೆಗೆ ನಮ್ಮ ಕಾಲೇಜಿನ ಹೆಸರು ಬೆಳೀತೈತಿ. ಸೊ ಎಲ್ಲಾ ವಿದ್ಯಾರ್ಥಿಗಳು 2 ವರ್ಷ ನೀವು ಒಟ್ಟ ಬರೀ ಅಭ್ಯಾಸ ಅಭ್ಯಾಸ, ಇದನ್ನ ಬಿಟ್ಟು ಬ್ಯಾರೆ ಏನೂ ಅನಾವಶ್ಯಕ ಯಾವುದೇ ಇಟ್ಕೊಂಗಿಲ್ಲ. ನಾ ಸರ ಊರಿಗೆ ಹೊಂಟೇನ್ರಿ, ನಮ್ಮ ಮನ್ಯಾಗ ಬಾ ಅಂದಾರ್ರಿ ಪಾಲಕ.
ನಾವು ಬಹಳ ಕಡಿಮೆ ಜನ ನೋಡಿದ್ದೇವೆ. I want to be very honest with you. ಎಷ್ಟು ಕಾಲೇಜ್ಗಳಲ್ಲಿ ನಾವು ಪುತ್ತೂರಲ್ಲಿ, ಉಡುಪಿಯಲ್ಲಿ, ಮಂಗಳೂರಲ್ಲಿ, ಮೂಡುಬಿದ್ರಿಯಲ್ಲಿ, ಹಾಸನಲ್ಲಿ ಇಲ್ಲೆಲ್ಲ ಅಗ್ರಿಮೆಂಟ್ಸ್ ಆಗುಂಟು. ಎಲ್ಲ ಕಡೆ ಒಂದೇ ಡಿಸ್ಕಷನ್, ನಮಗೆ ಎಷ್ಟು ಫೀಸ್ ಉಳಿತದೆ ಅಂತೇಳಿ. ಕಾಲೇಜ್ ಬಾಪೂಜಿ ಕಾಲೇಜಿನ ಮ್ಯಾನೇಜ್ಮೆಂಟ್ ಜೊತೆಯಲ್ಲಿ ನಮ್ದು ಡಿಸ್ಕಷನ್ ಇದೆ, ಅದು ಬೇರೆನೇ ರೀತಿ. ಇಲ್ಲಿವರೆಗೂ ಏನು ದುಡ್ಡಿನ ಬಗ್ಗೆ ಮಾತಾಡ್ಲೇ ಇಲ್ಲ ಅವರು. ಅವ್ರೇನಿದ್ರು ಒಂದೇ ಮಾತಾಡೋದು, ನಮ್ಮ ಮಕ್ಕಳಿಗೆ ಎಷ್ಟು ಬೆನಿಫಿಟ್ ಕೊಡ್ಬೋದು ಅದನ್ನ ಹೇಳಿ ಸರ್, ಮತ್ತೆ ಮಿನಿಮಮ್ ಕಾಸ್ಟ್ ಅಲ್ಲಿ ಎಷ್ಟು ಬೆನಿಫಿಟ್ ಕೊಡ್ಬೋದು ಅದನ್ನ ಹೇಳಿ. ಈ ಮಾತುಗಳೇ ಡಿಸ್ಕಷನ್ ಅಲ್ಲಿ ಇರ್ತಾ ಇತ್ತು ನಮ್ಮ ಮಧ್ಯದಲ್ಲಿ. ಸೊ ಬೇಸಿಕಲಿ ನಿಮಗೆ ಒಂದು ಕ್ಲಾರಿಟಿ ಕೊಡೋದಾದ್ರೆ, ಸೈನ್ಸ್ ಓದುವಂತ ಎಲ್ಲ ಮಕ್ಕಳಿಗೆ ಫ್ರಮ್ now on, ಈ ವರ್ಷದಿಂದ ಮಂಗಳೂರಿನಿಂದ ವಿಸ್ಡಮ್ ಫೌಂಡೇಶನ್ ಕಡೆಯಿಂದ ಎಕ್ಸ್ಪರ್ಟ್ ಟ್ರೈನರ್ಸ್ ಬಂದು ಸಿಇಟಿ, ಜೆಇಇ ಮತ್ತು ನೀಟ್ ಕೋಚಿಂಗಿಗೆ ನಾವು ಫ್ರೈಡೆ, ಸ್ಯಾಟರ್ಡೇಸ್ ಟ್ರೈನ್ ಮಾಡ್ತೇವೆ ಬಂದು. ಹಾಗೆಯೇ ಕಾಮರ್ಸ್ ಮತ್ತು ಆರ್ಟ್ಸ್ ತಗೊಳ್ಳುವಂತ ಮಕ್ಕಳಿಗೆ NDA exam. NDA exam ಅಂದ್ರೆ ಏನು ಗೊತ್ತುಂಟಾ? ಏನ್ ಹೇಳಿ? National Defence Academy, very good. NDA exam, UPSC exam ಮತ್ತು ಕ್ಲಾಟ್. ಕ್ಲಾಟ್ ಅಂದ್ರೆ ಏನು ಗೊತ್ತುಂಟಾ? ಲಾ ಸ್ಕೂಲಿಗೆ ಹೋಗ್ಬೇಕು, ಒಳ್ಳೆ ಲಾ ಸ್ಕೂಲ್ಗೆ ಹೋಗ್ಬೇಕು ಅಂದ್ರೆ ಕ್ಲಾಟ್ ಎಂಟ್ರೆನ್ಸ್ ಎಕ್ಸಾಮ್ ಬರೀಬೇಕಾಗ್ತದೆ. ಕ್ಲಾಟ್ ಕೋಚಿಂಗ್ ಅನ್ನ we will be giving. Other than this, ಯಾವ್ದಾದ್ರು ಒಂದು ಗುಂಪು, if we have a bigger number, CA CS foundation. CA ಅಂದ್ರೆ ಗೊತ್ತುಂಟಾ? ಚಾರ್ಟರ್ಡ್ ಅಕೌಂಟೆಂಟ್ ಅಥವಾ company secretary foundation level course ಅನ್ನ we can deliver here. ನಮ್ಮ ಅಗ್ರಿಮೆಂಟ್ ಅಲ್ಲಿ ಅದಾಗುಂಟು. ಇದು ಅಲ್ಲದೆ we have also agreed on one step further. ನಾವು ಫಸ್ಟ್ ಇಯರ್ PUC ಆಗಿಂದ ಮಕ್ಕಳಿಗೆ ಒನ್ ಮಂತ್ ಕೋಚಿಂಗ್ ಉಡುಪಿಯಲ್ಲಿ ಒಂದು ಕಾಲೇಜಲ್ಲಿ ಫಿಕ್ಸ್ ಮಾಡಿ ಕೊಡ್ತೇವೆ. ಸಾಮಾನ್ಯವಾಗಿ ಆ ಕೋಚಿಂಗಿಗೆ we charge 30,000 and 40,000 respectively. 30,000 for CET, NEET, sorry, CET and JEE. NEET ಕೋಚಿಂಗಿಗೆ 40,000 charge ಮಾಡ್ತೀವಿ. ಒನ್ ಮಂತ್ ಕ್ರಾಶ್ ಕೋರ್ಸ್ ಇರ್ತದೆ. ಅಂದ್ರೆ PUC first year ಮುಗೀತು ಎಕ್ಸಾಮು, ಉಡುಪಿಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗೋದು, ಒನ್ ಮಂತ್ ಕ್ರಾಶ್ ಕೋರ್ಸ್ ಕೊಡೋದು. ಈ ಕೋರ್ಸ್ ನಾವು ಪ್ರಪೋಸ್ ಮಾಡಿದಾಗ ಕಾಲೇಜ್ ಅವರು ಒಂದ್ ಮಾತು ಹೇಳಿದ್ರು, ಸರ್, ಆ ಎಕ್ಸ್ಟ್ರಾ ಏನು ಫೀಸ್ ಬರ್ತದಲ್ಲ, ಮಕ್ಕಳಿಂದ ತಗೋಬೇಡ್ರಿ, ಆ ಫೀಸ್ ಅನ್ನ ನಾವು ಕಾಲೇಜ್ ಅವರೇ ಭರ್ತಿ ಮಾಡ್ತೀವಿ ಅಂತ ಹೇಳಿದ್ರು. ಸೊ ನಿಮಗೆ ಮಕ್ಕಳಿಗೆ ಆ ಫೀಸ್ ಏನಿದೆಯಲ್ಲ, ಒನ್ ಮಂತ್ ಕ್ರಾಶ್ ಕೋರ್ಸ್ ಅಲ್ಲಿ ನಿಮಗೆ ಏನಾಗ್ತದೆ ಬೆನಿಫಿಟ್ ಅಂತ ಅಂತಂದ್ರೆ, ಏನೂ ಎಕ್ಸ್ಟ್ರಾ ಕಾಸ್ಟ್ ಇಲ್ದಲೆ ಓನ್ಲಿ ಅಲ್ಲಿದು ಅಕಾಮಿಡೇಷನ್, ಅಂದ್ರೆ ಹಾಸ್ಟೆಲ್ ಅಲ್ಲಿ ಪ್ಲಸ್ ಊಟದ ಅಷ್ಟು ಮಾತ್ರ ಕಾಸ್ಟ್ ನೀವು ತಗೋಬೇಕಾಗ್ತದೆ. ಅಲ್ಲಿದು ಫುಲ್ ಕೋಚಿಂಗ್ ಏನ್ ಕಾಸ್ಟ್ ಇದೆ ಉಡುಪಿಯಲ್ಲಿ ನಾವು ಅಲ್ಲಿ ಕಾಲೇಜಲ್ಲಿ ಕೊಡೋದಕ್ಕೆ, there is no fees for you. At the same time ನೀವು ಅಲ್ಲಿ ಮಂಗಳೂರು ಮತ್ತು ಉಡುಪಿ ಮಕ್ಕಳ ಜೊತೆಯಲ್ಲಿ ಕೂತು ಕಲಿತೀರಿ. ಸೊ ಆ ಇಂಟರ್ ಕಲ್ಚರಲ್ ಎಕ್ಸ್ಚೇಂಜ್ ಏನಾಗ್ತದೆ, ಆ ಟೈಮಲ್ಲಿ ನಿಮಗೆ ಅದೊಂದು ಹುಮ್ಮಸ್ ಬರ್ತದೆ. ಅಲ್ಲಿದು ಮಕ್ಕಳು ಹೇಗೆ ಕಲಿತಾ ಇದ್ದಾರೆ, ಅವರು ಯಾವ ರೀತಿಯಲ್ಲಿ ಕಲಿತಾ ಇದ್ದಾರೆ, ಏನು ಟ್ರಿಕ್ಸ್ ಯೂಸ್ ಮಾಡ್ತಾ ಇದ್ದಾರೆ, ಅದು ನಿಮಗೆ ಹೆಲ್ಪ್ ಆಗ್ತದೆ.
ನೋಡ್ಬೋದು ನೀವ, ಎಜುಕೇಶನ್ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಅಂತ. ಏನ್ ಗಳಿಸಿದ್ರು ಸಹಿತ ಬಹುಶಃ ನಿಮ್ದು ಎಷ್ಟು ಆಸ್ತಿ ಐತೆ ಅಂದ್ರೆ ಅದಕ್ಕೆ ಬೆಲೆ ಇರಂಗಿಲ್ಲ. ಯಾವಾಗ ನೀವು ಎಜುಕೇಟೆಡ್ ಆಗ್ತೀರಿ, ಯಾವಾಗ ಶಿಕ್ಷಣ ಸಿಗ್ತೈತಿ, ಒಳ್ಳೆ ಶಿಕ್ಷಣ, ಸಂಸ್ಕೃತಿ. ಬಹುಶಃ ಇಲ್ಲಿ ಶಿಕ್ಷಣವನ್ನು ಸಂಸ್ಕೃತಿಯನ್ನು ಎರಡನ್ನೂ ಸಹಿತ ಎಕ್ಸ್ಪೆಕ್ಟ್ ಮಾಡ್ಬೋದು ಇಲ್ಲಿ ಈ ಶಿಕ್ಷಣ ಸಂಸ್ಥೆಯಲ್ಲಿ. ಒಂದು ವ್ಯಕ್ತಿ ಪರಿಪೂರ್ಣವಾಗಿ ಡೆವಲಪ್ ಆಗ್ಬೇಕಾದ್ರ ಏನೇನ್ ಅವಶ್ಯಕತೆ ಐತಿ, ಅದು ಎಲ್ಲದಕ್ಕೂ ಏನ್ ಬೇಕು ಎಲ್ಲಾ ವ್ಯವಸ್ಥೆ ಮಾಡಿದ್ದಾರೆ. ಯೋಗ ಆಗಿರ್ಬೋದು, ಪ್ರಾಣಾಯಾಮ, ಮೆಡಿಟೇಷನ್ ಆಗಿರ್ಬೋದು. ಯಾಕಂದ್ರೆ ಬರೀ ಇವತ್ತು ನಾವು ಒಂದು ಸ್ಕೋರ್ ಮಾಡಿ, ಹೈಯೆಸ್ಟ್ ಸ್ಕೋರ್ ಮಾಡಿ ಯಾವುದೋ ಒಂದು ಸೀಟ್ ತಗೊಂಡ ಅಥವಾ ಯಾವುದೋ ಅದನ್ನ ಮುಗಿಸಿ ನೌಕರಿನೂ ತಗೋಬಹುದು. ಆದ್ರ ಅದನ್ನ ಮ್ಯಾನೇಜ್ ಮಾಡೋದೈತಲ್ಲ, ಅದು ಬಹಳ ಇಂಪಾರ್ಟೆಂಟ್ ಐತಿ. ನಮ್ಮ ಇಮೋಷನ್ಸ್ ಅನ್ನ, ನಮ್ಮ ಫೀಲಿಂಗ್ಸ್ಗಳನ್ನ, ನಮ್ಮ ಬುದ್ಧಿಯನ್ನ ನಮ್ಮ ಕೈಯಲ್ಲಿ ಇಟ್ಕೊಳ್ಳುವಂತಹ ಸಾಮರ್ಥ್ಯ ಯಾವಾಗ ಸಿಗ್ತೈತೆ ಅಂದ್ರ, ನಿಮಗ ಸ್ವಲ್ಪ ಈ ಸ್ಪಿರಿಚುವಾಲಿಟಿ, ಈ ಆಧ್ಯಾತ್ಮಿಕ ಜ್ಞಾನ ಇದ್ದಾಗ ಮಾತ್ರ ಅದಕ್ಕೆ ಒಂದು ಬೆಲೆ ಸಿಗ್ತೈತಿ. ಇಲ್ಲ ಅಂದ್ರೆ ನಾವು ಎಷ್ಟು ಸ್ಕೋರ್ ಮಾಡಿ ಏನ್ ಮಾಡಿದ್ರು ಸಹಿತ ಅದನ್ನ ಹೆಂಗ್ ಮ್ಯಾನೇಜ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ಅಂದ್ರೆ ಏನೂ ಯೂಸ್ ಆಗಂಗಿಲ್ಲ. ಬಹುಶಃ ನಾವು ನೋಡಿರ್ತೀವಿ, ಫಸ್ಟ್ ರ್ಯಾಂಕ್ ಬಂದಾನು ಅಥವಾ ಫಸ್ಟ್ ಏನಪ್ಪಾ ಅಂದ್ರೆ ಸಾಕಷ್ಟು ಎಜುಕೇಟೆಡ್ ದಾನು, ಬಟ್ ಏನಂತಂದ್ರ ಲೈಫ್ನ್ಯಾಗ ಫೇಲ್ಯೂರ್ ಆಗಿರ್ತಾರೆ. ಲೈಫ್ನಾಗ ಫೇಲ್ಯೂರ್ ಆಗ್ತಾರ ಅವ್ರು. ಇಷ್ಟೆಲ್ಲ ಇದ್ರು ಸಹಿತ ಲೈಫ್ನಾಗ ಫೇಲ್ಯೂರ್ ಆಗಿರ್ತಾರೆ. ಆದ್ರ ಆ ಫೇಲ್ಯೂರ್ ಅದನ್ನ ಹೆಂಗ್ ಮ್ಯಾನೇಜ್ ಮಾಡಬೇಕು ಅಥವಾ ಜೀವನದಲ್ಲಿ ಬರುವಂತಹ ಪ್ರತಿಯೊಂದು ಚಾಲೆಂಜಸ್ ಅಂತ ಹೇಳ್ತೀವಿ ನಾವು, ಆ ಚಾಲೆಂಜಸ್ ಅನ್ನ ಹೆಂಗ್ ಫೇಸ್ ಮಾಡಬೇಕು ಅನ್ನುವಂಥದ್ದನ್ನು ಸಹಿತ ಈ ಶಿಕ್ಷಣ ಸಂಸ್ಥೆ ಎಲ್ಲಾ ಸ್ಟೂಡೆಂಟ್ಸ್ ಗಳಿಗೆ ಕೊಡಬೇಕು ಅನ್ನುವಂತ ಒಂದು ಧ್ಯೇಯೋದ್ದೇಶ ಇಟ್ಕೊಂಡಿರುವಂತದ್ದು.
ವಿದ್ಯಾರ್ಥಿಗಳೇ, ನಾವು ಸುಮಾರು 72 ಹೈಸ್ಕೂಲ್ಗಳಿಗೆ ವಿಸಿಟ್ ಕೊಟ್ಟು ಒಂದು ಟ್ಯಾಲೆಂಟ್ ಎಕ್ಸಾಮ್ ಅನ್ನ ನಮ್ಮ ಬಾಪೂಜಿ ಶಿಕ್ಷಣ ಸಂಸ್ಥೆಯಿಂದ ಇಟ್ಕೊಂಡಿದ್ದೆವು. ಆ ಒಂದು ಟ್ಯಾಲೆಂಟ್ ಎಕ್ಸಾಮ್ ನಲ್ಲಿ ನಾವು ಒಂದು ನಾಲ್ಕು ಮಾತುಗಳನ್ನ, ಭರವಸೆಗಳನ್ನ ನೀಡಿದ್ವು ವಿದ್ಯಾರ್ಥಿಗಳಿಗೆ. ಏನಪ್ಪಾ ಅಂದ್ರೆ, ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆ ವತಿಯಿಂದ 180 ವಿದ್ಯಾರ್ಥಿಗಳಿಗೆ 75 ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ ಅನ್ನ ಅಳವಡಿಕೆ ಮಾಡಿದ್ದು. ಅದರ ಪರವಾಗಿ ಪ್ರಥಮವಾಗಿ ಅಬೌವ್ 95 ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ನಮ್ಮ ಟ್ಯಾಲೆಂಟ್ ಎಕ್ಸಾಮ್ ನಲ್ಲಿ ಅಬೌವ್ 95 ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಬಾಲಕರಿಗೆ hostel cum college free, above 90 ಆಗಿರ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ಹಾಸ್ಟೆಲ್ ಕಮ್ ಕಾಲೇಜ್ ಫ್ರೀ. ಈ ರೀತಿಯಾಗಿ 80 ವಿದ್ಯಾರ್ಥಿಗಳಿಗೆ ನಾವು ಉಚಿತವಾಗಿ ವಸತಿ, ಶಿಕ್ಷಣ, ಆಹಾರವನ್ನು ನೀಡ್ತೇವೆ ಅಂತ ಮಾತು ಕೊಟ್ಟಿದ್ದೀವಿ.